ವೀಕ್ಷಕರೆಲ್ಲ ಕೃಷಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಸಾಮಾನ್ಯವಾಗಿ ನೋಡ್ಬೇಕಾದ್ರೆ ನಮ್ಮ ಏರಿಯಾದಲ್ಲಿ ಸದ್ಯಕ್ಕೆ ಆದಿರಾಜ್ ಅಂತೇಳಿ ಸೆಮಿನಿಸ್ ಬಾಯರ್ ಕಂಪ್ನಿದು. ಇತ್ತೀಚೆಗೆ ಸುಮಾರು ಜನ farmers ಕೆಲವರು ಮಾಡಿರ್ಬೋದು. ಇದು ಹೊಸ ವೆರೈಟಿ ಅಂತೇನಿಲ್ಲ. ನಮ್ಮ ಪ್ರದೇಶದಲ್ಲಿ ಅಂದರೆ ಮಾಲೂರು ಮಟ್ಟದಲ್ಲಿ ನಾವು ನೋಡಿರೋ ಪ್ರಕಾರ ನಮ್ಮ ಚಾನಲ್ನಲ್ಲಿ ಮೊದಲ ವಿಡಿಯೋ ಅಂತಲೇ ಹೇಳ್ಬೋದು. ಆದಿರಾಜ್ ಅಂತ ಸುಮಾರು 2 ತಿಂಗಳ ಕೃಷಿ ತುಂಬ ಚೆನ್ನಾಗಿ ಬೆಳೆದಿದೆ. ಆಲ್ಮೋಸ್ಟ್ 4 ಅಡಿ ಹೈಟ್ ಇದೆ. ಇದರಲ್ಲಿ ಯಾರಾದರೂ farmers ಈ ಕೃಷಿ ಮಾಡಿದರೆ ಇದರ ಬಗ್ಗೆ ಅಂದರೆ ಹಣ್ಣು ಸ್ವಲ್ಪ ಸಾಫ್ಟ್ನೆಸ್ ಬರುತ್ತೆ ಅಂತ ಪಾರ್ಸ್ ಆಗೋದಿಲ್ಲ ಅಂತ ಹೇಳ್ತಾರೆ. ಇದು ಯಾರಾದರೂ ಕೃಷಿ ಮಾಡಿದರೆ ಈ ವಿಡಿಯೋ ಕೊನೆವರೆಗೂ ನೋಡಿ, ರೈತರ ಅಭಿಪ್ರಾಯದ ಜೊತೆಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಯಾರಾದರೂ ಕಮೆಂಟ್ ಮಾಡಿ ಹಂಗಿದ್ರೆ ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಅಥವಾ ಈಗ ವೆರೈಟಿ ಬಗ್ಗೆ ರಿವ್ಯೂ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನಮ್ಮ ಚಾನಲಲ್ಲಿ ನಿಮ್ಮ ಕಮೆಂಟ್ಗಳಿಗೆ ಯಾವಾಗೂ ಸ್ವಾಗತ. ಅಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಈ ವಿಡಿಯೋ ಬಗ್ಗೆ ಮಾಡ್ತಾಯಿದ್ವಿ. ಈ ವಿಡಿಯೋ ನೀವು ಕೊನೆ ತನಕ ನೋಡಿ, ಇದರಲ್ಲಿ ಕಮೆಂಟ್ ಮಾಡಬೇಕಾಗಿರೋ ಒಂದು ಕ್ವಶನ್ ಇರುತ್ತೆ. ಮತ್ತಷ್ಟು ಮಾಹಿತಿಗಾಗಿ ನೇರವಾಗಿ ಹೋಗೋಣ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈ ವೆರೈಟಿ ಬಗ್ಗೆ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡಿ. ಯಾವ ರೀತಿ ಇದೆ?
ವೆರೈಟಿ ಬಗ್ಗೆ ಅಂತ ಹೇಳಿದ್ರೆ ಈ ಒಂದು ತಳಿನ ಸುಮಾರು ಕಡೆ ಆಲ್ರೆಡಿ ಬೆಳೆದಿರ್ತಾರೆ ಸುಮಾರು ಜನ ರೈತರು. ಬಟ್ ನಮ್ಮ ಏರಿಯಾದಲ್ಲಿ ಬಂದು ಇನ್ನ ಯಾರು ಬೆಳೆದಿರ್ಲಿಲ್ಲ. ಈಗ ಪ್ರಥಮವಾಗಿ ಒಬ್ಬ ರೈತರು ಇದನ್ನ ಹಾಕಿರ್ತಾರೆ ಈ ಒಂದು ತಳಿನ. ಸೊ ಇದು ಯಾವ ತಳಿ ಮತ್ತೆ ಯಾವ ರೀತಿ ಇದೆ ಬೆಳೆ ಅನ್ನೋದು ನಿಮ್ ಕಣ್ಮುಂದೆನೇ ಇದೆ. ಇನ್ನು ಯಾವ ತಳಿ ಮತ್ತೆ ರೈತರನ್ನ ಒಂದ್ಸಲ ಕಿರು ಪರಿಚಯ ತಗೊಂಡ್ಬಿಡೋಣ. ಯಾಕಂತ ಹೇಳಿದ್ರೆ ರೈತರೇನೋ ಒಂದ್ ಸ್ವಲ್ಪ ಕ್ಯಾಮ್ರಾಗೆ ಇದ್ ಮಾಡ್ಲಿಕ್ಕೆ ಮಾಹಿತಿ ಕೊಡ್ಲಿಕ್ಕೆ ಭಯ ಪಡ್ತಿದ್ದಾರೆ. ಸೊ ಜಸ್ಟ್ ಅವ್ರ ಹತ್ರ ಮಾತು ಒಂದು ಏನು ತಳಿ ಯಾವುದು ಮತ್ತೆ ಏನು ಇದ್ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಹೆಸರು ಅವ್ರ ಪರಿಚಯನ ತಗೊಂಡು ಅದಾದ್ಮೇಲೆ ಸ್ವಲ್ಪ ಮುಂದುವರಿಯೋಣ ಬನ್ನಿ. ಸತೀಶ್ ಅವರ, ನಾನೇ ಹೆಸರು ಹೇಳಬಾರ್ದು, ಮತ್ತೆ ನಿಮ್ಮ ಹೆಸರು ಊರು ನೀವೇ ಹೇಳ್ಬಿಡಿ.
ಸರ್ ನಮಸ್ಕಾರ. ಸರ್ ನಮಸ್ಕಾರ, ನಮ್ಮ ಹೆಸರು ಸತೀಶ್ ಅಂತ, ಮಾಲೂರು.
ಸರ್, ಎಷ್ಟು ವರ್ಷಗಳಿಂದ ಒಂದು ಕೃಷಿನ ಮಾಡ್ಕೊಂತ ಬಂದಿದ್ದೀರಾ?
ಸರ್ ನಾವು ಇನ್ನೇನು ಒಂದು 15 ವರ್ಷದಿಂದ ಮಾಡ್ತಾ ಇದ್ದೀವಿ.
15 ವರ್ಷದಿಂದ. ಪ್ರತಿ ವರ್ಷ ಎಂದಿನಂತೆ ಟೊಮೊಟೊ ಬೆಳಿತೀರಾ?
ಟೊಮೊಟೊ ಬೆಳಿತೀವಿ.
ಈ ಸರ್ತಿ ಸೀಸನ್ನ ಹೊರತುಪಡಿಸಿ ಸ್ವಲ್ಪ ಸೀಸನ್ನ ದಾಟಿ ಹಾಕಿರ್ತೀರಾ ಟೊಮೊಟೊ.
ಹೌದು ಸರ್.
ಸೊ ಯಾವ ತಳಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ?
ಸರ್ ನಾವು ಇದು ಅಧಿರಾಜ್ ಅಂದ್ಬಿಟ್ಟು ಸೆಮಿನಿಸ್ ಕಂಪ್ನಿದು.
ಹ್ಮ್ ಹ್ಮ್
ಅಂದರೆ ಫಸ್ಟ್ ಟೈಮ್ ನಾವು ಇದು ಮಾಡಿರೋದು.
ಹ್ಮ್
ಆದರೆ ಇದ್ರ ಬಗ್ಗೆ ಏನು ನಮ್ಗೆ ಅಷ್ಟೊಂದು ಐಡಿಯಾ ಇಲ್ಲ, ಬಟ್ ಮಾಡಿದ್ದೀವಿ.
ಹ್ಮ್
ನೋಡೋಣ ಸರ್.
ಈಗ ಒಂದು ಈಗ ಆಲ್ರೆಡಿ ಯಾಕಂತ ಹೇಳಿದ್ರೆ ಇಲ್ಲಿ ಸ್ಟ್ರಕ್ಚರ್ ಎಲ್ಲ ನೋಡೋದಾದ್ರೆ ಯಾವ್ದೋ ಒಂದು ಬೆಳೆನ ಮಾಡಿ ಅದಾದ ನಂತರ ಈಗ ಇದ್ ಮಾಡ್ತೀರಾ.
ಹಾಂ ಸರ್.
ಸೇವಂತಿಗೆ ಮಾಡಿದ್ರೆ ಏನ್ ಬೆಳೆ ಮಾಡಿದ್ರಿ ಇದಕ್ಕೆ ಮೊದಲು? ಇದ್ರಲ್ಲಿ ಕ್ಯಾಪ್ಸಿಕಮ್ ಸೆಕೆಂಡ್ನೇ ಬೆಡ್.
ಸರ್ ಇದರಲ್ಲಿ ಕ್ಯಾಪ್ಸಿಕಮ್ ಮಾಡಿದ್ವಿ ಫಸ್ಟು. ಇದು ಸೆಕೆಂಡ್ನೇ ಬೆಡ್ ಸರ್. ಹಾಂ
ಸ್ನೇಹಿತರೆ, ನಿಮ್ಗೆ ಉದಾಹರಣೆ ಬೇಕಂತ ಹೇಳಿದ್ರೆ ಇಲ್ಲಿ ಗಮನಿಸ್ಬೋದು. ಫಸ್ಟು ಕ್ಯಾಪ್ಸಿಕಮ್ ಅನ್ನೋದು ಡಬಲ್ ಸೈಡ್ ಸೋಯಿಂಗ್ ಅನ್ನೋದು ಮಾಡಿರ್ತಾರೆ. ಈಗ ಒಂದು ಟೊಮೊಟೊನ ಮಿಡ್ಲಲ್ಲಿ ಒಂದು ರೋ ಮಾಡಿ ಹಾಕಿರ್ತಾರೆ. ಸೊ ಸತೀಶ್ ಅವರೇ, ಈಗ ಆದಿರಾಜ್ ಅಂತ ಹೇಳಿದ್ರೆ ಈಗ ಫಸ್ಟ್ ಅಂತ ಕ್ಯಾಪ್ಸಿಕಮ್ಮೇ ನಿಮ್ಗೆ ಸರಿ ಸುಮಾರು 8ರಿಂದ 10 ತಿಂಗಳು ಬೆಳೆ ಇರ್ತದೆ.
ಸರ್. ಹೌದು ಸರ್, ಹೌದು
ಸೊ ಅದಾದ್ಮೇಲೆ ಇದಕ್ಕೆ ತಾಕತ್ ಅನ್ನೋದು ಸ್ವಲ್ಪ ಕಡಿಮೆ ಅನ್ಸಲ್ವಾ? ಏನ್ ಮಾಡಿದ್ರೆ ಅದಕ್ಕೆ ಏನಾದ್ರು?
ಸರ್. ನಾವು ಬೆಡ್ಗೆ ಅದು ಮತ್ತೆ ಅದಕ್ಕೆ ಕೋಳಿ ಗೊಬ್ಬರ ಆಮೇಲೆ 10-26, 15-15, ಪೊಟ್ಯಾಶು, DIP ಇಷ್ಟು ಗೊಬ್ಬರ ಮಿಕ್ಸ್ ಮಾಡಿ ಬೆಡ್ಗಳಿಗೆ ಕೊಟ್ಟಿದ್ದೀವಿ ಸರ್ ಫಸ್ಟು.
ಹ್ಮ್ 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 ಹಾ, ಮೊದಲಲ್ಲಿ ನೀವು ಕ್ಯಾಪ್ಸಿಕಮ್ಗೆ?
ಅಲ್ಲ ಅಲ್ಲ, ಮತ್ತೆ ರೀಬೆಡ್ಗೆ ನಾವು ಒಂದು ಹೋಲ್ ಬಿಟ್ಟು ಒಂದು ಹೋಲ್ಗೆ
ಹಾ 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 ನೀವು ಹೋಲ್ಸಲ್ಲಿ ಕೊಟ್ಟಿರೋದು.
ಹೋಲ್ಸಲ್ಲಿ ಒಂದು ಹೋಲ್ ಬಿಟ್ಟು ಒಂದು ಹೋಲ್ಗೆ ಗೊಬ್ಬರ ಫಿಲಪ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಮತ್ತೆ ಒಂದು ಹೋಲ್ ಬಿಟ್ಟು ಒಂದು ಹೋಲ್ಗೆ ನಾರು ನಟ್ಟಿದ್ದೀವಿ ಸರ್.
ಸಸಿ ನಾಟಿ ಮಾಡಿ.
ಹೌದು
ಸ್ನೇಹಿತರೆ, ಇಲ್ಲಿ ಗಮನಿಸ್ಬೋದು, ರೈತರು ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಈಗ ಆಲ್ರೆಡಿ ಕ್ಯಾಪ್ಸಿಕಮ್ ಹಾಕಿರೋ ಅಂತ ಹೋಲ್ಸ್ ಇರೋದ್ರಲ್ಲಿ ಒಂದ್ ಸ್ವಲ್ಪ ಏನು ಕೋಳಿ ಗೊಬ್ಬರ ಅನ್ನೋದು, ಜೊತೆಗೆ ಸ್ವಲ್ಪ ಮೂಟೆ ಗೊಬ್ಬರಗಳಾದ DAP, potash ಇಂಥವೆಲ್ಲ ಮಿಕ್ಸ್ ಮಾಡಿ ಗಾತಗಳಾಕಿ ಗೊಬ್ಬರ ಅನ್ನೋದನ್ನ ಕೊಟ್ಟಿರ್ತಾರೆ. ಸೊ ಅದಕ್ಕೆ ನಿಮ್ಗೆ ಉದಾಹರಣೆ ನೀವು ಗಮನಿಸ್ಬೋದು, ಗಿಡದ ಬೆಳವಣಿಗೆ ಎಲ್ಲ ಹೆಲ್ತಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಆಲ್ಮೋಸ್ಟ್ ಇಲ್ಲಿ ನೋಡೋದಾದ್ರೆ ನಿಮ್ಗೆ ಒಂದು 5.5ರಿಂದ 6 ಅಡಿ ಅಷ್ಟುದ್ದ ಗಿಡದ ಬೆಳವಣಿಗೆ ಅನ್ನೋದಾಗಿದೆ. ಇನ್ನು ಫ್ರೂಟ್ ಸೆಟ್ಟಿಂಗ್ ವಿಚಾರಕ್ಕೆ ಬಂದಾಗ ಈಗ ಒಂದ್ ಸ್ವಲ್ಪ ಕೆಳಗಡೆ ಬಂದು ಮಳೆ ವಾತಾವರಣ, ಮೋಡ ವಾತಾವರಣಕ್ಕೆ ಸ್ವಲ್ಪ ಕಡಿಮೆ ಇರ್ಬೋದು. ಈಗ ಬಂದು ಮೇಲೆ ಬಂದು ಫ್ರೂಟ್ ಸೆಟ್ ಆಗ್ತಿದೆ. ಸರ್ ಇಲ್ಲಿ ಬನ್ನಿ, ಈ ಕಡೆ ಬಂದು ತೋರಿಸ್ ಬನ್ನಿ. ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಈಗ ಕೆಳಗಡೆ ಒಂದು ಅರ್ಧ ಅಡಿ ಮುಕ್ಕಾಲು ಅಡಿ ಬಿಟ್ಟು ಅದಾದ ನಂತರ ಫ್ರೂಟ್ ಸೆಟ್ಟಿಂಗ್ ಅನ್ನೋದು ಆಗ್ತಾ ಇದೆ ಸ್ನೇಹಿತರೆ. ಸರ್ ಸತೀಶ್ ಸರ್, ಈಗ ಒಟ್ಟಾರೆ ಈ ಒಂದು ಬೆಳೆಗೆ ಎಷ್ಟು ದಿನ ಆಗಿರ್ಬೋದು?
ಸರ್, ಈಗ ಒಂದು 40 ದಿವಸ ಆಗಿದೆ ಸರ್.
40 ದಿವಸ ಆಗಿದೆ.
ಹಾಂ ಸರ್.
ಸೊ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈಗ ಬೆಳೆನ ಈ ಮಳೆ ತೇವಾಂಶದಲ್ಲಿ ಮೇಂಟೈನ್ ಮಾಡೋದನ್ನೋದು ಸ್ವಲ್ಪ ಕಷ್ಟ.
ಹಾಂ ಸರ್.
ಯಾಕಂತ ಹೇಳಿದ್ರೆ ಇವಾಗ ಸುಮಾರು ಕಡೆ ನಾವು ಗಮನಿಸಿದ್ರೆ ಈ ಪ್ರತಿದಿನ ಮಳೆ ಬೀಳ್ತಾ ಇರೋ ಕಾರಣಕ್ಕೆ ಒಂದ್ ಸ್ವಲ್ಪ ರೋಗಗಳು ಜಾಸ್ತಿ ಆಗ್ಬಿಟ್ಟಿದೆ.
ಹೌದು ಹೌದು
ಏನು ಈ ಅಂಗಮಾರಿ ಅಂತಾರಲ್ವಾ ಅದು, ಮತ್ತೆ ಈ ಇದು ಬ್ಯಾಕ್ಟೀರಿಯಲ್ ಸ್ಪಾಟ್ಸ್ ಆಗ್ಲಿ, ಇದೆಲ್ಲ ತುಂಬಾ ಜಾಸ್ತಿ ಇದೆ.
ಹೌದೌದು
ನಿಮ್ಮ ಗಿಡದ ವಿಚಾರಕ್ಕೆ ಬಂದಾಗ ಸ್ವಲ್ಪ ಅಂಗಮಾರಿ ಅನ್ನೋದೆಲ್ಲ ಎಲ್ಲೋ ಕಾಣೆ, ಎಲ್ಲ ಒಂದ್ ಸ್ವಲ್ಪ ಮಾತ್ರ, ಎಲ್ಲ ಒಂದ್ ಸ್ವಲ್ಪ ಬ್ಲೈಟ್ ಲೈಟ್ ಆಗಿ ಅರ್ಲಿ ಬ್ಲೈಟ್ ಮಾತ್ರ ಇದೆ, ಪ್ರಾಥಮಿಕ ಅಂಗಮಾರಿ.
ಹಾಂ ಸರ್. ಹಾಂ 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 ಸರ್.
ಎಷ್ಟು ದಿನಕ್ಕೆ ಒಂದು ಸ್ಪ್ರೇ ಅನ್ನೋದನ್ನ ಕೊಡ್ತಾ ಇದ್ದೀರಾ ಸರ್?
ಸರ್, ನಾವು ಈಗ ಮಳೆ ಬೀಳ್ತಾ ಇರೋದ್ರ ಕಾರಣದಿಂದ ಒಂದು 5 ದಿವಸಕ್ಕೆ, 4 ದಿವಸ 5 ದಿವಸಕ್ಕೆ ಒಂದೊಂದು ಸ್ಪ್ರೇ ಕೊಡ್ತಾ ಇದ್ದೀವಿ.
ಹ್ಮ್
ಅದರಲ್ಲಿ ಆಕ್ರೋಬೇಟು, M45, Kavach plus ಈ ಥರ ಮದ್ದು ಸ್ಪ್ರೇ ಮಾಡ್ತಾ ಇದ್ದೀವಿ,
ಹ್ಮ್ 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 ಓಕೆ, ನೀವು ಸ್ವಲ್ಪ ಚೆನ್ನಾಗಿರೋದನ್ನ ಕೊಡ್ತಾ ಇದ್ದೀರಾ, ಇಲ್ಲಂದಿದ್ರೆ ಇವಾಗ ರೋಗ ಬರ್ತಿತ್ತು.
ಕೊಡ್ತಾ ಇದ್ದೀವಿ ಸರ್. ಹಾಂ ಸರ್.
ಸೊ ಈಗ ಈ ಡ್ರಿಪ್ ಗೊಬ್ಬರಗಳನ್ನ ಬಳಕೆ ಮಾಡಿದ್ರೆ ಸ್ವಲ್ಪ ರೋಗ ಅನ್ನೋದು ತೇವಾಂಶದಲ್ಲಿ ಜಾಸ್ತಿ ಆಗುತ್ತೆ.
ಹಾಂ ಹಾಂ
ನೀವೇನಾದ್ರೂ ಬಳಕೆ ಮಾಡಿದೀರಾ ಡ್ರಿಪ್ ಗೊಬ್ಬರ ಹೆಂಗೆ ಇದ್ರಲ್ಲಿ ಅಂತ?
ಸರ್, ಇಲ್ಲಿವರೆಗೂ ನಾವು 2 ಟೈಮ್ ಕೊಟ್ಟಿದ್ದೀವಿ. ಒಂದು 5-5 kg tomato ಹಾಕೋ ಫಸ್ಟು ಸೆಕೆಂಡು ಅಂತ ಎರಡೂ ಒಂದು 5-5 kg ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಇಲ್ಲಿವರೆಗೂ ಇನ್ನು ಯಾವುದು ಗೊಬ್ಬರವೂ ಕೊಡಲಿಲ್ಲ ಸರ್.
ಓಕೆ, ನೀವು ಆ ಗೊಬ್ಬರ ಒಟ್ಟಿನಲ್ಲಿ ಡ್ರಿಪ್ ಗೊಬ್ಬರಗಳು ಎಲ್ಲ ಕೊಡದಿರೋ ಇರೋ ಕಾರಣಕ್ಕೆ ಏನೋ ನಿಮ್ಗಿನ್ನ ರೋಗ ಅನ್ನೋದು ಇನ್ಫೆಕ್ಷನ್ ಕಡಿಮೆನೇ ಇದೆ.
ಹಾಂ ಹಾಂ ಮೋಸ್ಟ್ಲಿ ಇರ್ಬೋದು.
ಕೆಲವೊಂದು ತೋಟಗಳಲ್ಲಿ ಗಮನಿಸಿರೋ ಕಡೆ ತುಂಬಾನೇ ಬ್ಲೈಟ್ ಅನ್ನೋದೆಲ್ಲ ಬಂದ್ಬಿಟ್ಟಿದೆ. ಈಗ ರಾತ್ರಿಯಿಂದ ಹಿಡಿದು ಬೆಳಗ್ಗೆವರೆಗೂ ಸುರಿತಾನೆ ಇತ್ತು, ಈಗ ಒಂದ್ ಸ್ವಲ್ಪ ಹೊತ್ತಿಂದ ಸ್ವಲ್ಪ ಕ್ಲಿಯರೆನ್ಸ್ ಆಗಿದೆ, ಮತ್ತೆ ಈಗ ಮೋಡ ಶುರುವಾಗಿದೆ.
ಹಾಂ ಹಾಂ ಸರ್. ಹೌದೌದು
ಸೊ ಇದೆಲ್ಲ ಒಂದು ತೊಂದರೆ ಆಯ್ತು. ಮತ್ತೆ ಔಷಧಿಗಳ ವಿಚಾರಕ್ಕೆ ಬಂದಾಗ ಎಷ್ಟು ದಿನಕ್ಕೆ ಹೊಡಿತೀರಾ?
ಸರ್, ಆಲ್ಮೋಸ್ಟ್ ಆಲ್ 5 ದಿವಸ ಅಂತೂ ಒಂದು ಸ್ಪ್ರೇ ಮಾಡೇ ಮಾಡ್ತೀವಿ ಸರ್.
ಒಂದ್ ಸ್ಪ್ರೇ ಕೊಡ್ಲೇಬೇಕು ಖಂಡಿತ.
ಹೌದು ಸರ್.
ಇಲ್ಲ ಅಂತ ಹೇಳಿದ್ರೆ ಬೆಳೆಗಳನ್ನ ಮೇಂಟೈನ್ ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ. ಸೊ ನೀವು ಇನ್ನು ಅದನ್ನ ಹೊರತುಪಡಿಸಿ
ಎಲ್ಲಿ ನೋಡಿ.
ಇದು ಬಂದು ಈಗ ಹೊಸ ತಳಿನ ಸೆಲೆಕ್ಟ್ ಮಾಡಿದ್ದೀರಾ. ನಮ್ ಕಡೆ ಇನ್ನ ಯಾರು ಹಾಕಿಲ್ಲ ಅಂತ ನನ್ನ ಅನಿಸಿಕೆ.
ಹಾಂ ಸರ್. ಹಾಂ ಹಾಂ ಸರ್, ನಮ್ಮ ಕಡೆನೂ ಯಾರೂ ಹಾಕ್ಲಿಲ್ಲ ಇಲ್ಲಿವರೆಗೂ.
ಯಾವ ರೀತಿ ಸೆಲೆಕ್ಟ್ ಮಾಡ್ಕೊಂಡ್ರು ಇದನ್ನ? ಹ್ಮ್
ನಮ್ಮ ಕಡೆ ಇದೆ ಫಸ್ಟ್ ಟೈಮ್ ನಾನು ಈ ತಳಿ ಚೂಸ್ ಮಾಡಿರೋದು.
ಹ್ಮ್ ಹ್ಮ್
ನಾನು ಲಾಸ್ಟ್ ಟೈಮು ಇದೇ ಕಂಪ್ನಿಯವ್ರದ್ದು ಅಧಿಕ್ ಅನ್ನೋದು ನೋಡಿದ್ದೆ.
ಹ್ಮ್
ಅದು ಮಾರ್ಕೆಟಲ್ಲಿ ಒಳ್ಳೆ ಟಾಪಲ್ಲೇ ಹೋಗ್ತಾ ಇತ್ತು.
ಹ್ಮ್
ಇದರಿಂದ ನಾನು ಈ ಸರಿ ಅದೇ ಇದನ್ನ ಸೆಲೆಕ್ಟ್ ಮಾಡಿದ್ದೀನಿ.
ಓಕೆ, ಇದು ಮಳೆಗಾಲದ ತಳಿನಾ?
ಇದು ಮಳೆಗಾಲದ ತಳಿ ಅಂತ ಕೊಟ್ಟಿದ್ದಾರೆ, ಬಟ್ ನೋಡೋಣ ಸರ್.
ಹಾ, ನರ್ಸರಿ ಅವರು ಸಜೆಸ್ಟ್ ಮಾಡಿದ್ ನಿಮ್ಗೆ.
ನರ್ಸರಿ ಅವರು ಸಜೆಸ್ಟ್ ಮಾಡಿದ್ದು. ಹಾಂ ಹಾಂ.
ಓಕೆ, ಇವಾಗ ನೀವು ಇದರ ಬಗ್ಗೆ ಮಾರ್ಕೆಟಿಂಗ್ ಬಗ್ಗೆ ಒಂದ್ ಸ್ವಲ್ಪ ಡೌಟ್ ಇದೆ ಅಂತ ನೀವು ಹೇಳಿದ್ರೆ, ಸ್ನೇಹಿತರೆ ಇಲ್ಲಿ ಬಂದು ಆಕ್ಚುಲಿ ಸತೀಶ್ ಅವರ ಡೌಟ್ ಏನಿದೆ ಅಂತ ಹೇಳಿದ್ರೆ, ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಈಗ ಮೈಸೂರು ಈ ಕಡೆ ಎಲ್ಲ ಕೆಲವೊಬ್ರು ಬೆಳೆದಿರುವಂತ ರೈತರು ಏನ್ ಹೇಳ್ತಾರೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹೌದು ಸರ್.
ಯಾಕಂತ ಹೇಳಿದ್ರೆ ಒಂದೊಂದು ಮಾರುಕಟ್ಟೆಗೆ ಬಂದು ಒಂದೊಂದು ರೀತಿಯಾಗಿ ರಿಕ್ವೈರ್ಮೆಂಟ್ ಇರ್ತದೆ. ಕೆಲವೊಬ್ಬರಿಗೆ ಪಾರ್ಸಲ್ ಹೋಗೋದಕ್ಕೆ ಒಂದ್ ಸ್ವಲ್ಪ ಚೆನ್ನಾಗಿ ಗಟ್ಟಿ ಇರಬೇಕು, ಈ ತರದ್ದೆಲ್ಲ ಒಂದೊಂದು ಡೌಟ್ಸ್ ಎಲ್ಲ ಇರ್ತದೆ. ಸೊ ಈ ಒಂದು ಅಧಿರಾಜ್ ಯಾರಾದ್ರೂ ಬೆಳೆದಿದ್ರೆ ಖಂಡಿತ ಒಂದು ಕಾಮೆಂಟ್ ಮಾಡೋದಕ್ಕೆ ಮರಿಬೇಡಿ, ಹೆಂಗಿದೆ ಮತ್ತೆ ಮಾರ್ಕೆಟಿಂಗ್ ವಿಚಾರಕ್ಕೆ ಹೋದಾಗ ಯಾವ ರೀತಿ ಸೇಲ್ ಆಗಿದೆ, ಮತ್ತೆ ಇನ್ನೇನಾದ್ರೂ ಇದರ ಪ್ರಾಬ್ಲಮ್ ಏನಾದ್ರೂ ಈಗ ಗೊಬ್ಬರ ಜಾಸ್ತಿ ಕೊಟ್ರೆ ಕಾಯಿ ಸ್ಮೂತ್ ಬರುವಂಥದ್ದು, ರೋಸ್ ಬರುವಂಥದ್ದು, ಆಫ್ ಕಲರ್ ಬರುವಂಥದ್ದು, ಈ ರೀತಿ ಏನಾದ್ರೂ ತೊಂದರೆಗಳಿದ್ದಲ್ಲಿ ದಯವಿಟ್ಟು ಒಂದು ಕಾಮೆಂಟ್ ಸೆಕ್ಷನ್ಗೆ ಬಂದು ಒಂದು ಕಾಮೆಂಟ್ ಹಾಕಿ. ಯಾಕಪ್ಪ ಅಂತ ಹೇಳಿದ್ರೆ ಇದರಿಂದ ಎಷ್ಟೋ ಜನ ರೈತರಿಗೆ ಉಪಯೋಗ ಆಗುತ್ತೆ. ಇಲ್ಲ ಮಾರುಕಟ್ಟೆಗೆ ಸೂಕ್ತವಾಗಿದ್ದಲ್ಲಿ, ಮಾರುಕಟ್ಟೆಯಲ್ಲಿ ಒಳ್ಳೆ ಬೆಂಬಲ ಬೆಲೆ ಸಿಕ್ಕಿದ್ದಲ್ಲಿ ಅದನ್ನು ಸಹ ಕಾಮೆಂಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ರೈತರು ನನ್ನ ಕೇಳಿದ್ರು, ಸೊ ನಾನು ಇಲ್ಲಿ ತನಕ ಇಲ್ಲಿ ನೋಡ್ಲಿಲ್ವಲ್ಲ ವೆರೈಟಿನ, ಸೊ ಅದಕ್ಕಾಗಿ ನಿಮ್ಮ ಮುಂದೆ ಈ ಕ್ವಶನ್ ಇಡ್ತಾ ಇದ್ದೀನಿ. ಕ್ವಶನ್ ಏನು ನಾವು ಡಿಫಿಕಲ್ಟ್ ಆಗಿ ಕೇಳ್ತಾ ಇಲ್ಲ, ಒಂದು ಜಸ್ಟ್ ಬಂದು ಒಂದು ಕಾಮೆಂಟ್ ಮಾಡಿ ಅಂತ ಕೇಳ್ಕೊಂಡಿರೋದು ಅಷ್ಟೇ. ಸೊ ಸತೀಶ್ ಅವರೇ, ಈಗ ನಿಮ್ಮ ಒಂದು ಕ್ವಶನ್ನ ನಾವು ಪಬ್ಲಿಕ್ಕಿಗೆ ಕೊಟ್ಟಿರ್ತೀರಿ, ನೋಡೋಣ ಪಬ್ಲಿಕ್ ಇಂದ ಯಾವ ರೀತಿ ಫೀಡ್ಬ್ಯಾಕ್ ಬರುತ್ತೆ ಅಂತ ತಿಳ್ಕೊಂಡು, ಯಾವ ರೀತಿ ಕಾಮೆಂಟ್ಸ್ ಬರುತ್ತೆ ಅಂತ ತಿಳ್ಕೊಂಡು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ.
ಹಾಂ ಸರ್.
ನನ್ನ ಕಡೆಯಿಂದ ಒಂದು ಪರ್ಸನಲ್ ಸಜೆಷನ್ ಈ ತೇವಾಂಶಗಳಲ್ಲಿ, ಯಾಕಂತ ಹೇಳಿದ್ರೆ ಈಗ ಕೆಲವೊಂದು ತಳಿಗಳು ಬಂದು ಏನಾಗುತ್ತೆ, ಮಳೆಗಾಲದ ತಳಿಗೆ ನೀರು ಜಾಸ್ತಿ ಬೇಕಾಗಿರೋದಿಲ್ಲ.
ಹೌದು ಸರ್.
ಸೊ ಆ ಟೈಮಲ್ಲಿ ಏನಂತ ಹೇಳಿದ್ರೆ ನೀವು ಒಂದ್ ಸ್ವಲ್ಪ ಗೊಬ್ಬರಗಳು ಅದು ಇದು ಜಾಸ್ತಿ ಕೊಟ್ರೇನೋ ರೋಸು ಆಫ್ ಕಲರ್ ಬರುವಂಥದ್ದು ಇರುತ್ತೆ, ಬ್ಲೈಟ್ ಬರುವಂಥದ್ದು ಇರುತ್ತೆ.
ಹಾಂ. ಓಕೆ.
ಸೊ ಅದನ್ನ ಒಂದ್ ಸ್ವಲ್ಪ ನಿಯಂತ್ರಣದಲ್ಲಿ ಇಟ್ಕೊಳ್ರಿ. ಇನ್ನೊಂದು ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ, ನಿಮ್ಗೆ ಸೈಡಲ್ಲಿ ಈಗ ಆಲ್ರೆಡಿ ಬೇರೆಲ್ಲ ಬಂದಿರ್ತದೆ, ನಿಮ್ಗೆ ಸೈಡಲ್ಲಿ ಈಗ ಆಪ್ಷನ್ ಇದೆ, ಇಲ್ಲಿ ಏನಿದೆ ನೀವು ಆರಾಮ ನೋಡಿ, ಇಲ್ಲೆಲ್ಲ ಬೇರಿದೆ.
ಹಾಂ ಸರ್. ಓಕೆ. ಹಾಂ ಸರ್.
ಇದರಲ್ಲಿ ಬಂದು ನೀವೇನಾದ್ರೂ ಗೊಬ್ಬರ ಕೊಡ್ಲೇಬೇಕನ್ಸಿದ್ರೆ ಒಂಚೂರು ಮೂಟೆ ಗೊಬ್ಬರನ ಒಂದ್ ಸ್ವಲ್ಪ ತಗೊಬಂದು ಗಾತ ಹಾಕಿ ಕೊಟ್ಬಿಡಿ.
ಸರಿ ಸರಿ.
ಡ್ರಿಪ್ ಗೊಬ್ಬರಕ್ಕೆ ಮತ್ತೆ ಗ್ರೋತ್ ಪ್ರಮೋಷನ್ ಮಾಡುವಂಥ ಕೆಮಿಕಲ್ಸ್ಗಾಗ್ಲಿ ಅಥವಾ ಗ್ರೋತ್ ಪ್ರಮೋಟ್ ಮಾಡುವಂಥ ಗೊಬ್ಬರಗಳಿಗಾಗಿ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಇನ್ನ ಇದು ಏನಾಗಿದೆ, ಸೈಕ್ಲೋನ್ ಆಗಿರೋ ಕಾರಣಕ್ಕೆ ಇನ್ನ ಒಂದು ವಾರ 10 ದಿನ ನಮ್ಗೆ ಇದೇ ರೀತಿ ವಾತಾವರಣ ಇದೆ ಅಂತ ಅನಿಸ್ತಾ ಇದೆ.
ಓಕೆ ಓಕೆ ಸರ್. ಹಾಂ ಹಾಂ.
ಇದನ್ನ ಮೇಂಟೈನ್ ಮಾಡ್ಕೊಳ್ಳಿ ನನ್ನ ಕಡೆಯಿಂದ. ಇನ್ನ ವ್ಯೂವರ್ಸ್ ಕಡೆಯಿಂದ ಏನೇನು ಸಜೆಷನ್ ಇದ್ರೆ ಕಮೆಂಟ್ ಮಾಡಿ. ಎಷ್ಟು ನಿಮಿಷ ಆಗಿದೆ ಸರ್? ಓಕೆ, ಆಗಿದೆಯಾ? ಸೊ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ರೈತರನ್ನ ಸಪೋರ್ಟ್ ಮಾಡಿ, ರೈತರ ಜೊತೆ ಮಾಹಿತಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ. ಮತ್ತೆ ಸರ್, ನಿಮ್ಗೆ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಓಕೆ.